ದಾಂಡೇಲಿ ನಗರವನ್ನು ಹಾದು ಹೋಗುವ ಬರ್ಚಿ ರಸ್ತೆಯ ಅಸಮರ್ಪಕ ದುರಸ್ತಿ, ಸಮರ್ಪಕ ದುರಸ್ತಿಗೆ ಸ್ಥಳೀಯರಿಂದ ಆಗ್ರಹ. ದಾಂಡೇಲಿ ನಗರವನ್ನು ಹಾದು ಹೋಗುವ ಪ್ರಮುಖ ರಸ್ತೆಯಾಗಿರುವ ಬರ್ಚಿ ರಸ್ತೆಯ ದುರಸ್ತಿ ಕಾರ್ಯ ನಡೆಯುತ್ತಿದ್ದು, ದುರಸ್ತಿ ಕಾಮಗಾರಿಯು ಅಸಮರ್ಪಕವಾಗಿ ನಡೆಯುತ್ತಿದೆ ಎಂದು ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿ, ಸಮರ್ಪಕ ದುರಸ್ತಿಗೆ ಇಂದು ಬುಧವಾರ ಸಂಜೆ 5:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಬರ್ಚಿ ರಸ್ತೆಯ ಬಾಂಬು ಗೇಟ್ ಹತ್ತಿರ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ರಸ್ತೆಯಲ್ಲಿರುವ ಹೊಂಡಗಳನ್ನು ಕಾಟಾಚಾರಕ್ಕೆ ಮುಚ್ಚುವ ರೀತಿಯಲ್ಲಿ ಮುಚ್ಚಲಾಗುತ್ತಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಇಲ್ಲಿ ಬರ್ಚಿದಲ್ಲಿ ಪ್ಯಾಚ್ ಡಾಂಬರ್ಕರಣ ಮಾಡ್ತಾ ಇದ್ದಾರೆ. ಬಟ್ ಸರಿಯಾಗಿ ಡಾಂಬರ್ ಹಾಕಿ ಇದನ್ನು ಹಾಕ್ತಾ ಇಲ್ಲ ಅವರು. ಹೇಳಿದರೆ ಮಾಡ್ತಾನೆ ಇಲ್ಲ. ಇದು ಒಂದು ವಾರದಲ್ಲಿ ಮತ್ತೆ ಕಿತ್ತೋಗುವುದು ಪರಿಸ್ಥಿತಿ ಇದು. ಯಾಕೆಂದರೆ ವರ್ಕೇ ಸರಿ ಇಲ್ಲ, ಮತ್ತೆ ತಡೀತದೆ ಹೆಂಗೆ ಹೇಳ್ರಿ ಅದು? ಇವ್ರು ನಾನು ಹೇಳಿದೆ, ಇದು ಸರಿತಾಗಿ ಡಾಂಬರ್ ಹಾಕ್ರಿ ಅಂತ, ಬಟ್ ಹಾಕ್ತಾ ಇಲ್ಲ ಅವರು. ಅವರು ಮನಸ್ಸು ಬಂದಂಗೆ ಕೆಲಸ ಮಾಡ್ತಾ ಇದ್ದಾರೆ.
ಎಲ್ಲ ಡಾಂಬರ್ ಹಾಕೊಂಡಿದ್ದಾರೆ. ಎಲ್ಲ ಪೂರಾ ಡಾಂಬರನ ಆ ನಮೂನೆ ಹಾಕ್ಯಾರ.
ಡಾಂಬರ್ ಚಲೋ ಹಾಕ್ಯಾರ?
ಹಾಂ, ಹಾಕ್ಯಾರ ನೋಡಿ, ಬಂದು ನೋಡೋಣ ನಾವು. ಹೊಟ್ಲಾರ ಬಾ ಎಲ್ಲ.
ತೆಗ್ ಬಿದ್ದದ?
ಏನು ಮಾಡೋದು?
ಅಲ್ಲ, ತೆಗ್ ಬಿದ್ದದ?
ಎಲ್ಲ ಪೂರಾ ತೆಗ್ಗ ತೆಗ್ಗ ನೋಡೋದು ಮತ್ತು. ಏನು ಮಾಡ್ತೀಯ ಅದು ಡಾಂಬರ್?
ಡಬ್ಬಿಲೆ ಹೊಡೆಯೋದು ಎಷ್ಟು ಹೊಡಿತೇವೆ ಅಷ್ಟು ಹೊಡಿತೇವೆ. ಅದನ್ನ ಬಕೆಟ್ಲೆ ಹೋಗ್ಬೇಕಿತ್ತು ಅದು.
ಮಾಲ್ ಸ್ವಲ್ಪ ಜಾಸ್ತಿ ಹಾಕಿ ಇದು ಮಾಡ್ಬೇಕು.
नहीं, मैं क्या बोला उनको कि थोड़ा और थोड़ा बीच में जाम मतलब बाहर को उतना डालते, बीच में नहीं डालते. इसके बाद क्या थोड़ा थोड़ा, हाँ, ಅಲ್ಲ, ಹೇಳಿದ ನಂತರ ಮಾಡಬೇಕಲ್ಲ ಅದು. ಹೇಳಿದ ನಂತರ ಮಾಡಬೇಕಲ್ಲ.
ಹೇಳ್ಬೇಕ, ನಾವು ಯಾರ ಥರ ಮಾಡತ್ತೆ ಅದೇ ಥರ ಮಾಡತ್ತೀವಿ.
ಹೌದಾ ರೀ? ನೀವು ಮಾಡೋ ಹೋಗ್ತೀರ, 4 ದಿನ ಕಿತ್ತು ಹೋಗ್ತದೆ. ಆಜು ಬಾಜು ನಮಗೆ ಬಿಲ್ ತ್ರಾಸ ಇದು. ಹಾಂ,
ಏನು ಸೈಡ್ ಡಾಂಬರ್ ಹಾಕಿಲ್ಲ, ಒಳಗಿಂದ ಅಷ್ಟು ಇದು ಮಾಡ್ತಾ ಇದಾರೆ ಅವರು. ಸ್ವಲ್ಪ ಸೈಡ್ ಹಾಕಿ ಮಾಡ್ರಿ, ಸ್ವಲ್ಪ ಸೈಡಿಗೆ ಬರಬೇಕಲ್ಲ, ಒಂದು 2 ಇಂಚ್ ಮೇಲೆ ಬರಲಿ ರೀ ಅದು. ಅಲ್ಲಿಂದ ಅಲ್ಲೇ ಹೊಡೆದ.
ಇದು ಬರೋಬ್ಬರ್ ಮಾಡ್ತಾ ಇಲ್ಲ ಬಾಂಬುಟೊಳಗು. ಇಲ್ಲಿ ನೋಡ್ರಿ, ಸ್ವಲ್ಪ ತೋರ್ಸಿ.
ಹಾಂ.